ಹಣ ಹಣವೆಂದರೆ ಸತ್ತಿರುವ ಹೆಣಸ ಎದ್ದು ಮಾತನಾಡಬಹುದು. ಹಣದ ಚಮತ್ಕಾರದಿಂದ ಜಗತ್ತನ್ನೇ ಮಣಿಸಬಹುದು. ಆದರೆ ಈ ವಿಕ್ರಮನನ್ನು ಮಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಏಕೆಂದರೆ ಈ ವಿಕ್ರಮ ನರ ಇಲ್ಲದ ದೇವ ಮನುಷ್ಯ, ದೇವರನ್ನ ಮರಳು ಮಾಡುವ ಮನುಷ್ಯ. ಆದರೂ ನಾನು ಕಣ್ಣಿಟ್ಟ ಕಾರ್ಯ ಒಂದಿದೆ. ಅದು ಏನೆಂದರೆ, ನನ್ನ ದೂರದ ಸಂಬಂಧಿಗಳಾದ ಆರತಿ ನನಗೆ ಸೇರಬೇಕಾದ ಹದಿನೈದು ಎಕರೆ ಆಸ್ತಿಯನ್ನು ಹೊಡೆದುಕೊಂಡಿದ್ದಾಳೆ. ಅದನ್ನವಳಿಗೆ ಬಿಡಲು ಸಾಧ್ಯವಿಲ್ಲ. ಆರತಿ, ಒಳ್ಳೆಯ ಮಾತಿನಿಂದ ನನ್ನ ಆಸ್ತಿಯನ್ನು ನನಗೆ ಬಿಟ್ಟುಕೊಟ್ಟರೆ ಸರಿ, ಇರದಿದ್ದರೆ ಸುಡಗಾಡ ಸಿದ್ಧರ ಶಂಕ ಹೊಡೆಯುವಂತೆ ಮಾಡುತ್ತೇನೆ. ಆರತಿ, ನೀನೊಂದು ಚೆಲುವಾದ ಹೆಣ್ಣು, ಚಂದನದ ಹೆಣ್ಣು, ಸುಖವಾದ ಸಂಸಾರ ನೀನು ಮಾಡಬೇಕೆಂದರೆ ನನಗೆ ಸೇರಬೇಕಾದ ಆಸ್ತಿಯನ್ನು ಬಿಟ್ಟುಕೊಟ್ಟು ಸುಖದಿಂದ ಕಾಲ ಕಳೆ. ಇರದಿದ್ದರೆ ಈ ವಿಕ್ರಮನ ಕೈಯಲ್ಲಿ ಸಿಕ್ಕು ನರಳು ನರಳಾಡಿ ಸಾಯಿ. ಹೇ ದುನಿಯಾ ಜುಕ್ತಿ ಹೇ, ಜುಕಾನ ವಾಲಾ ಚಾಹಿಯೇ. ಆರತಿ, ಆದರೂ ನಿನ್ನ ಮೇಲೆ ನನಗೊಂದು ಸಂಶಯ. ಇಲ್ಲಿವರೆಗೆ ನಿನ್ನ ಮನೆಗೆ ಬಂದು ಆಸ್ತಿ ಕೇಳಿಲ್ಲ, ಇನ್ನು ಬಂದು ಕೇಳುತ್ತೇನೆ. ಮರ್ಯಾದೆಯಾಗಿ ಬಿಟ್ಟು ಕೊಟ್ಟರೆ ಸರಿ, ಇರದಿದ್ದರೆ <laughs>